Hi friends, welcome to Hallikar Madhyama YouTube channel. ಈ ವಿಡಿಯೋ ಅದು ಅಂದರೆ ಘಾಟಿ ಜಾತ್ರೆದು. ಸೊ ಈಗ ಯಾರು ಚಪ್ರದ್ದು ಮಾಡ್ತಿದ್ದೀನಿ ಅಂದರೆ ಪೈಲ್ವಾನ್ ವೆಂಕಟರ ವೆಂಕಟರಮಣಪ್ಪ ಅಂತ. ತುಂಬ ಚೆನ್ನಾಗಿದ್ದಾವೆ ಇವು ಎತ್ತುಗಳೆಲ್ಲ. ಸೊ ಜಾಸ್ತಿ ಎತ್ತುಗಳಿದ್ದಾವೆ, ಒಂದು ಐದಾರು ಜೊತೆ ಇದ್ದಾವೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಸೊ ನೋಡ್ಬೋದು, ಈ ಚಪ್ರ ಪೂರ್ತಿ ಅವ್ರದ್ದೇನೆ. ಇಲ್ಲೊಂದು ಎರಡು ಜೊತೆ ಒಂದು ಒಂಟಿ ಇದ್ದಾವೆ, ಹಾಗೆ ಈ ಕಡೆ ಎರಡು ಜೊತೆ ಇದ್ದಾವೆ. ಟೋಟಲ್ ನಾಲ್ಕು ಜೊತೆ ಒಂದು ಒಂಟಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲ ಎತ್ತುಗಳದ್ದು ಕೂಡ ಪ್ರೈಸ್ ಮತ್ತು ಎಷ್ಟು ಏಜ್ ಆಗಿದೆ ಅಂತ ಹೇಳ್ತಾರೆ. ಅಣ್ಣ, ಎಷ್ಟಲ್ಲ ಇವು? ಇನ್ನೂ ಅಲ್ಲಾಗಿಲ್ವಾ? ಅಲ್ಲಲ್ಲ. ಏನಣ್ಣ ಬೆಲೆ ಇವು? ಮೂರುವರೆ ಲಕ್ಷ. ಇವಣ್ಣ ಸೇಲ್ಗಿದಾವ ಅಥವಾ ಸುಮ್ಮನೆ ಶೋಕಿಗ? ಅಂದರೆ ಇಷ್ಟಪಟ್ಟು ಬಂದರೆ ಕೊಡ್ತೀರಾ? ಯಾವ ಊರಣ್ಣ ನಿಮ್ಮದು? ದೇವನಹಳ್ಳಿ. ಇವಣ್ಣ ಈ ಚಪ್ರ ಪೂರ್ತಿ ಒಬ್ರದೇನೆ ಆಯಿತು ಅಂದರೆ ಫ್ರೆಂಡ್ಸ್ದೆಲ್ಲ ಐತೆ. ಈ ಎತ್ತುಗಳು ಎರಡೆರಡಲ್ಲು ಏನು ಬೆಲೆ ಹೇಳ್ತಿದ್ರು? ಎರಡೂವರೆ. ನೋಡಿ ಸ್ನೇಹಿತರೆ, ಇವು ಎರಡಲ್ಲಾಗವೆ, ಎರಡೂವರೆ ಲಕ್ಷ ಹೇಳ್ತಿದ್ದಾರೆ. ಸ್ವಲ್ಪ ಬಣ್ಣ ಕೆಟ್ಟಿದ್ದಾವೆ ಅಷ್ಟೇ. ಸೊ ಬಣ್ಣ ಕರೆಕ್ಟಾಗಿ ವೈಟ್ ಕಲರ್ ಬಂದರೆ ತುಂಬ ಚೆನ್ನಾಗಿ ಕಾಣ್ತವೆ ಇವು ಕೂಡ. ಅಣ್ಣ, ಇದು ಸಿಂಗಲ್ ಇದು? ಇದು ಸಿಂಗಲ್ಲು. ಇವು ಎಷ್ಟಲ್ಲ ಅಣ್ಣ ಇವು?
ಇನ್ನೂ ಅಲ್ಲಿಲ್ಲ ಅಣ್ಣ.
ಇನ್ನೂ ಎಲ್ಲಾಗಿಲ್ವ ಇವು? ಏನು ಪ್ರೈಸ್ ಹೇಳ್ತಿದ್ರಿ ಇವು?
ಅಣ್ಣ ಎಂಟೂವರೆ ಲಕ್ಷ.
ಎಂಟೂವರೆ. ಅವು ಅಣ್ಣ?
ಅವು ಇನ್ನೂ ಅಲ್ಲಿಲ್ಲ, ಐದೂವರೆ ಲಕ್ಷ ಅವು.
ಐದೂವರೆ ಲಕ್ಷ. ಈ ಸೈಜವೇ ಇನ್ನೂ ಅಲ್ಲಾಗಿಲ್ವಾ?
ಇನ್ನೂ ಅಲ್ಲಿಲ್ಲ ಅಣ್ಣ.
ನೋಡಿ ಸ್ನೇಹಿತರೆ, ಇವು ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಹಾಲಲ್ಲು. ಎಲ್ಲಿ ತಂದದ್ದು ಅಣ್ಣ ಇವು?
ಅಣ್ಣ ನಾವು ಒನ್ ಟ್ವೆಂಟಿ ಕೂಟ ಮಾಡಿ, ನಾವೇ ಕೂಟ ಮಾಡಿ.
ಒನ್ ಟ್ವೆಂಟಿ ನೀವು ಕೂಟ ಮಾಡಿರೋದು. ತುಂಬ ದೊಡ್ಡ ಸೈಜ್ ಅಲ್ಲ, ಎರಡಲ್ಲಿ ಥರ ಅವೆ.
ನೋಡಿ ಸ್ನೇಹಿತರೆ, ಇನ್ನೂ ಹಾಲಲ್ಲ ಅಂತ ಇವು ನೋಡ್ಬೋದು. ಆಲ್ರೆಡಿ ಎರಡಲ್ಲೂ ಎತ್ತಿ ಯಾವ ಸೈಜ್ ಇರ್ತವೋ ಆ ಸೈಜ್ ಅವು ಇವು. ಇವರೇ ಕೂಟ ಮಾಡಿರೋದು. ಹಾಗೆ ಇವು ಕೂಡ ಅಲ್ಲಲ್ಲು, ಅಂದರೆ ಇವಕ್ಕಿಂತ ಈ ಎತ್ತಕ್ಕಿಂತ ಇವು ಇನ್ನೂ ಚಿಕ್ಕ ವಯಸ್ಸು. ನೋಡೋದು ತುಂಬ ಚೆನ್ನಾಗಿದ್ದಾವೆ ಇವನ್ನು ಕೂಡ. ಇವು ಇನ್ನು ನೆಕ್ಸ್ಟ್ ವರ್ಷದವರೆಗೂ ಅಲ್ಲಾಗಲ್ಲ ಇವು, ಅಂದರೆ ಎರಡಲ್ಲಾಗಲ್ಲ. ನೋಡೋದು ನಾನು ನೋಡಿರೋ ಎತ್ತುಗಳಲ್ಲಿ ಘಾಟಿ ಜಾತ್ರೆಯಲ್ಲಿ ಇವು ಹಾಲಲ್ಲಿಗೆ ತುಂಬ ದೊಡ್ಡ ಸೈಜ್ ಇರುವಂಥ ಎತ್ತುಗಳಿವು. ನೋಡೋದು ಎಲ್ಲ ಕಡೆ ಕೂಡ ಪ್ಲೇಸ್ ಮಾಡ್ತವೆ ಇವು, ತುಂಬ ಚೆನ್ನಾಗಿದ್ದಾವೆ. ನಾನು ನೋಡಿ ಇವನ್ನ ನಾಲ್ಕಲ್ಲಿ ಇರ್ಬೋದು ಅಥವಾ ಎರಡಲ್ಲಿ ಇರ್ಬೋದು ಅಂದ್ಕೊಂಡೆ, ಬಟ್ ಇವಿನ್ನ ಹಾಲಲ್ಲು. ಅವು ಆಲ್ರೆಡಿ ಎರಡಲ್ಲಾಗಿದ್ದಾವೆ ಅವು ಎತ್ತುಗಳು, ಬಟ್ ಅವು ಸ್ವಲ್ಪ ಕೆಟ್ಟಿದ್ದಾವೆ. ನೋಡ್ಬೋದು ಇವಿನ್ನ ಹಾಲಲ್ಲು ಯಾವ ಸೈಜ್ ಇದ್ದಾವೆ ಅಂತ. ಸೊ ಹಳ್ಳಿಕಾರ್ ಎತ್ತುಗಳು ತುಂಬ ಚೆನ್ನಾಗಿ ಬೆಳೆಸಿದ್ರೆ ಈ ಥರ ತುಂಬ ಚೆನ್ನಾಗಿ ಗ್ರೋತ್ ಬರ್ತವೆ. ನೋಡಿ ಸ್ನೇಹಿತರೆ, ಇವು ಕೆಲಸದ ಎತ್ತಿವು. ನೋಡೋದು ತುಂಬ ದೊಡ್ಡ ಸೈಜ್ ಇದ್ದಾವೆ ಇವು, ದೊಡ್ಡ ಎತ್ತು, ತುಂಬ ಚೆನ್ನಾಗಿರುವಂಥ ಕೆಲಸದ ಎತ್ತಿವು. ಈ ಥರ ಎತ್ತುಗಳನ್ನೆಲ್ಲ ಹಾವೇರಿ ಈ ಸೈಡ್, ಉತ್ತರ ಕರ್ನಾಟಕ ಈ ಸೈಡ್ ಅವ್ರು ತುಂಬ ಲೈಕ್ ಮಾಡ್ತಾರೆ, ಯಾಕೆಂದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ ಇವೆಲ್ಲ. ನೋಡೋದು ಮಿನಿಮಮ್ ಸಿಕ್ಸ್ ಫೀಟ್ ಹೈಟ್ ಇದ್ದಾವೆ ಇವು. ಸೊ ಹಾಗೆ ಇವೆಲ್ಲ ಕೆಲಸದ ಎತ್ತು. ಇವೆಲ್ಲ ಈ ಎತ್ತುಗಳೆಲ್ಲ ಎರಡು ಲಕ್ಷ ಅಥವಾ ಎರಡು ಲಕ್ಷದ ಎರಡೂವರೆ ಲಕ್ಷದ ಒಳಗೆಲ್ಲ ಸಿಗ್ತವೆ ಇವು. ಇವು ತುಂಬ ಚೆನ್ನಾಗಿದ್ದಾವೆ, ಹಾಗಾಗಿ ಇವು ಎರಡು ಲಕ್ಷದ ಮೇಲಾಗ್ತವೆ. ಹಾಗೆ ನೋಡ್ಬೋದು ಇಲ್ಲೆಲ್ಲ ಕೆಲಸದ ಎತ್ತುಗಳಿದ್ದಾವೆ. ಅಲ್ಲೂ ನೋಡ್ಬೋದು ಎಷ್ಟು ದೂರದವರೆಗೂ ಕಟ್ಟಿದ್ದಾರೆ ಅಂತ. ಈ ಸಲ ತುಂಬ ಚೆನ್ನಾಗಿ ಸೇರಿದವು ದನಗಳು ಜಾತ್ರೆಗೆ. ಸೊ ಇದೇ ರೀತಿ ಎಲ್ಲ ಜಾತ್ರೆಗೂ ದನಗಳು ಸೇರಿದ್ರೆ ಎಲ್ಲ ಜಾತ್ರೆಗಳು ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ. ಸೊ ನೆಕ್ಸ್ಟು ಘಾಟಿ ಆದಮೇಲೆ ಬರ್ತಿರೋದು ಚುಂಚನಕಟ್ಟೆ, ಜನವರಿ ಫಸ್ಟ್ ವೀಕಿಂದ. ಅದು ಡೇಟ್ ಅಷ್ಟು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಜನವರಿ ಫಸ್ಟ್ ವೀಕಿಂದ. ಅದಾದಮೇಲೆ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಅದು ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ ನಡೆಯುತ್ತೆ. ಸೊ ಅಲ್ಲಿಗೂ ಬನ್ನಿ, ತುಂಬ ಚೆನ್ನಾಗಿ ಜಾತ್ರೆ ನಡೆಸಿ. ಹಾಗೆ ಯಾರಾದ್ರು ಕರುಗಳು ಬೇಕು, ಚಿಕ್ಕ ಕರುಗಳು ಅಥವಾ ಕರು ಹಾಕಿರುವಂಥ ಹಸುಗಳು, ಹಾಗೆ ಬಿತ್ತನೆ ಹೋರಿಗಳು ಅಂದರೆ ಕೆಂಗಲ್ ಜಾತ್ರೆಗೆ ಬನ್ನಿ, ಅಲ್ಲಿ ಸಿಗ್ತವೆ ನಿಮಗೆ, ತುಂಬ ಚೆನ್ನಾಗಿ ಸಿಗ್ತವೆ. ಯಾಕೆಂದರೆ ಆ ಸರೌಂಡಿಂಗ್ಸಲ್ಲೆಲ್ಲ ಬಿತ್ತನೆ ಹೋರಿಗಳು ಜಾಸ್ತಿ, ಹಾಗಾಗಿ ನಿಮಗೆ ಬಿತ್ತನೆ ಹೋರಿ ಬೇಕು ಅಂದರೂ ಕೂಡ ಒಳ್ಳೆ ಹೋರಿ ಸಿಗುತ್ತೆ. ನೋಡೋದು ಇವೆಲ್ಲ ಇವು ಕೆಲಸದ ಎತ್ತಿವು. ಇವೆಲ್ಲ ಅರೌಂಡ್ ಒಂದು ಲಕ್ಷದೊಳಗೆ ಸಿಕ್ಬಿಡುತ್ತೆ ಇವು. ಇದು ಮತ್ತು ಈ ಮನೆಗಿರೋದು ಎರಡು ಪೇರು. ಅದೇ ಈ ಎತ್ತುಗಳು ಬೇಕು ಅಂದರೆ ಇವು ಸೈಜ್ ಇರುವಂಥ ಎತ್ತು, ಇವೆಲ್ಲ ಒಂದೂವರೆ ಲಕ್ಷ ಒಂದು ಮುಕ್ಕಾಲು ಲಕ್ಷ ಆಗ್ತವೆ ಇವು. ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ.
ನಾನು ನೋಡಿರೋ ಹಾಗೆ ಈ ಸೈಜ್ ಎತ್ತುಗಳನ್ನೆಲ್ಲ ತುಂಬ ಹಾವೇರಿಯವರೇ ಜಾಸ್ತಿ ತಗೊಳ್ಳೋದು. ಸೊ ಅವರೆಲ್ಲ ಹೊಲಗಳು ಜಾಸ್ತಿ ಇರುತ್ತೆ, ಅಲ್ಲೆಲ್ಲ ಕೆಲಸ ಮಾಡೋಕ್ಕೆ ಈ ಥರ ಎತ್ತುಗಳು ತುಂಬ ಯೂಸ್ ಮಾಡ್ತಾರೆ ಅವರು. ಸೊ ಈ ಥರ ಎತ್ತುಗಳು ಬೇಕು ಅನ್ನೋರು ಚುಂಚನಕಟ್ಟೆ ಜಾತ್ರೆಗೂ ಬನ್ನಿ. ಅಲ್ಲಿ ತುಂಬ ಎತ್ತುಗಳು ಬರ್ತವೆ. ಎಲ್ಲ ಗಂಡು ಜಾತ್ರೆ ಅಂತಲೇ ಅದು ಫೇಮಸ್ಸು. ತುಂಬ ದೊಡ್ಡ ದೊಡ್ಡ ಎತ್ತುಗಳೆಲ್ಲ ಬರ್ತವೆ, ಕೆಲಸದ ಎತ್ತು ಬರ್ತವೆ. ಇದಕ್ಕಿಂತ ಸೈಜ್ ಇರುವಂಥ ಎತ್ತು ಸಿಗ್ತವೆ ಅಲ್ಲಿ. ಬೆಲೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಬಟ್ ದೊಡ್ಡ ಸೈಜ್ ಎತ್ತುಗಳು ಬೇಕು ಅಂದರೆ ಚುಂಚನಕಟ್ಟೆ ಜಾತ್ರೆಗೆ ಬನ್ನಿ, ತುಂಬ ಚೆನ್ನಾಗಿರ್ತವೆ. ಹಾಗೆ ಈ ವಿಡಿಯೋಗಳು ಯಾರು ನೋಡಿಲ್ಲ ಅಂದರೆ ಚುನ್ ಘಾಟಿ ಜಾತ್ರೆದು ವೀಡಿಯೋಗಳನ್ನ ಶೇರ್ ಮಾಡಿ ಅವ್ರಿಗೆ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ಇವೆಲ್ಲ ಇವು ಕೊಂಬುಗಳು ನ್ಯಾಚುರಲ್, ಇವು ಯಾವುದೇ ರೀತಿ ಪ್ಯಾಚ್ ಹಾಕೋದು ಅಂತಾರಲ್ಲ ಅದೆಲ್ಲ ಏನು ಮಾಡಿಲ್ಲ. ಇದು ನ್ಯಾಚುರಲ್ ಕೊಂಬು ನೋಡ್ಬೋದು ನೀವೇ. ಸೊ ಕೆಲ್ಸದ ಎತ್ತುಗಳಿಗೆ ಯಾರು ಅಷ್ಟು ಆಲ್ಮೋಸ್ಟ್ ಮಾಡಿಸಲ್ಲ ಕೊಂಬನ್ನ, ಏಕೆಂದರೆ ಅವು ಕೆಲಸ ಮಾಡಬೇಕಿದ್ರೆ ಅದು ಡ್ಯಾಮೇಜ್ ಆಗುತ್ತೆ ಅಂತ. ಇವಕ್ಕೆಲ್ಲ ಚಿಕ್ಕ ಕರುಲಿದ್ದಾಗ ಮಾಡಿರ್ತಾರೆ, ಬಟ್ ದೊಡ್ಡದಾದ್ಮೇಲೆ ಏನು ಯಾರು ಮಾಡೋಕ್ಕೋಗಲ್ಲ.
ಹೈ ಹೈ
ಏನು ಬೆಲೆ ಆಗೋಣ ಇವು?
ಹಾಂ, ಇವ ಎರಡು ಲಕ್ಷ.
ಬೆಲೆ ಎರಡು ಲಕ್ಷ.
ಹ್ಞೂ ಹಾಂ, ಕಡೆ.
ಅಲ್ಲೂ ಕಡೆ ಆಗೈತೆ ನೋಡ್ರಲ್ಲ ಸ್ನೇಹಿತರೆ. ನಾನು ಹೇಳೋದು ಒಂದು ಮುಕ್ಕಾಲು ಲಕ್ಷದಲ್ಲ ಸಿಗ್ತವೆ ಈ ಎತ್ತುಗಳು ಅಂತ. ಬಟ್ ಅವರು ವ್ಯಾಪಾರ ಹೇಳ್ತಿರೋದು ಎರಡು ಲಕ್ಷ. ಬಟ್ ವ್ಯಾಪಾರಕ್ಕೆ ಅಂತ ಕೂತಾಗ ಒಂದು ಮುಕ್ಕಾಲು ಲಕ್ಷಕ್ಕೆಲ್ಲ ಆಗ್ತಾವವು ಎತ್ತುಗಳು.